ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu World Kannada YouTube ಚಾನಲ್ಗೆ ಸ್ವಾಗತ. ಸೊ ಈ ಒಂದು ಚಾನಲ್ನ ಪ್ರಾರಂಭಿಸಿರುವಂತಹ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಪ್ರತಿದಿನವೂ ಕೂಡ SLC, PUC ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿ, ಅಂದರೆ ಸ್ಕಾಲರ್ಶಿಪ್ಗಳ ಬಗ್ಗೆ ಆಗಿರ್ಬೋದು ಮತ್ತು ಶೈಕ್ಷಣಿಕದ ವರ್ಷದ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಈ ಒಂದು ಚಾನಲ್ನಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಇಲ್ಲಿ ಕರ್ನಾಟಕದಿಂದ ಅಥವಾ ಭಾರತ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಅಥವಾ ಯಾವುದಾದ್ರೂ ಪರೀಕ್ಷೆ ಮತ್ತು ಮುಂತಾದವುಗಳ ಬಗ್ಗೆ ನಾವು ಈ ಒಂದು ಚಾನಲಲ್ಲಿ ಪ್ರತಿಯೊಂದು ದಿನವೂ ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ನೀವು ಮಾಡಬೇಕಾಗಿರೋದಷ್ಟೇ, ಪ್ರತಿಯೊಂದು ವೀಡಿಯೋವನ್ನು ಕೂಡ ಕಂಪ್ಲೀಟಾಗಿ ನೋಡಿ. ಅಷ್ಟೇ ಅಲ್ಲ, ವೀಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ತಡ ಮಾಡೋದಕ್ಕೆ ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಸುಮಾರಷ್ಟು ವಿದ್ಯಾರ್ಥಿಗಳು ಏನು ಮಾಡಿದಾರಪ್ಪ ಅಂತಂದರೆ, ಅವರ ಒಂದು ಸ್ಕಾಲರ್ಶಿಪ್ ಸ್ಟೇಟಸನ್ನು ನನಗೆ ಶೇರ್ ಮಾಡಿದರು. ಅಂತಂದರೆ, ಸರ್, ನನ್ನ ಸ್ಟೇಟಸಲ್ಲಿ ಈ ಈ ರೀತಿ ಬರ್ತಾ ಇದೆ ಅಂತಂದರೆ, ನನ್ನ ಒಂದು ಸ್ಟೇಟಸ್ನ ಚೆಕ್ ಮಾಡಿದಾಗ ನನಗೆ ಕೆಲವೊಂದಿಷ್ಟು, ಅಂದರೆ ಒಬ್ಬೊಬ್ಬರಿಗೆ ಏನು ತೋರಿಸ್ತಾ ಇದೆಯಪ್ಪ ಅಂದರೆ, "You are not eligible because of 50%ಕ್ಕಿಂತ ಕೆಳಗಡೆ ಇದೆ ನಿಮ್ಮ ರಿಸಲ್ಟ್ ಬಂದುಬಿಟ್ಟು." ಆಮೇಲೆ ಇನ್ನೂ ಕೆಲವೊಂದಿಷ್ಟು ಜನಕ್ಕೆ "Department of Backward Classes is not allowing to the scholarship" ಈ ಥರ ಏನೋ ಬರ್ತಾ ಇದೆ. ಇನ್ನು ಕೆಲವೊಂದಿಷ್ಟು ಮಂದಿಗೆ ಡಿಪಾರ್ಟ್ಮೆಂಟ್ ಆಫ್ ಸೋಷಿಯಲ್ ವೆಲ್ಫೇರ್ ಅಂತ ಬರ್ತಾ ಇದೆ. ಇನ್ನು ಕೆಲವೊಂದಿಷ್ಟು ಮಂದಿಗೆ "Students who are taken under admission of private in private colleges", even ಅವರು ಗೌರ್ಮೆಂಟ್ ಕಾಲೇಜಲ್ಲಿ ಸೀಟನ್ನು ಗೌರ್ಮೆಂಟ್ ಸೀಟ್ ಮುಖಾಂತರ ಅವರು ಅಡ್ಮಿಷನ್ನ ತೊಗೊಂಡ್ರು ಕೂಡ ಅವರಿಗೆ ಆ ಥರ ಅದು ಏನಂದರೆ ಸ್ಟೇಟಸ್ ಶೋ ಆಗ್ತಾ ಇದೆ. ಸೊ ಹಾಗಿದ್ರೆ ಯಾವ್ಯಾವ ರೀತಿ ಶೋ ಆಗ್ತಾ ಇದೆ, ಅದಕ್ಕೆ ಏನು ರೀಸನ್ ಅಂತ ಪ್ರತಿಯೊಂದನ್ನು ಕೂಡ ನಾವು ನನಗೆ ಬಂದಿರುವಂಥ ಒಂದು ಮೂರಿಂದ ನಾಲ್ಕು ಸ್ಟೇಟಸ್ PDFಅನ್ನು ನಾನು ನಿಮಗೆ ಎಲಾಬ್ರೇಟಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ಯಾರೆಲ್ಲ ಇದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಬನ್ನಿ, ಹಾಗಿದ್ರೆ ಫಸ್ಟ್ ಒಂದು ಸ್ಟೇಟಸಲ್ಲಿ ಏನಿತ್ತು ಅಥವಾ ಅದರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಸೀಟ್ ಬಂದುಬಿಟ್ಟು government seat in private college ಅಂತಲೇ ಇದೆ. Government seat in private college ಇದೆ. ಹಾಗೆ ಟೋಟಲ್ ಸ್ಕೋರ್ ಕೂಡ 74.14 ಅಂತ ಇದೆ. ಸೊ ಹಾಗಿದ್ಮೇಲೆ ಇಲ್ಲಿ ಸ್ಟೇಟಸಲ್ಲಿ ನೀವು ನೋಡ್ಬೋದು, ಏನು ತೋರಿಸ್ತಾ ಇದ್ದಾರಪ್ಪ ಅಂತಂದರೆ, "Students who are admitted through management seat, private in private college seat or COMEDK type seat are not eligible as per BCWD guideline" ಅಂತ ತೋರಿಸ್ತಾ ಇದ್ದಾರೆ. ಸೊ ಹಾಗಿದ್ರೆ ಇದು ಏನು, ಇದಕ್ಕೆ ಸೊಲ್ಯೂಷನ್ ಏನಪ್ಪ ಅನ್ನೋದಾದರೆ, ಸೊ ನೀವು ನೋಡ್ಬೋದು, ಇಲ್ಲಿ ಫಸ್ಟ್ ಸ್ಟೆಪ್ ವೆರಿಫಿಕೇಷನ್ ಆಗಿದೆ. ಇನ್ನು ಸೆಕೆಂಡ್ ಸ್ಟೆಪ್ ವೆರಿಫಿಕೇಷನಲ್ಲಿ ಅಪ್ಲಿಕೇಶನ್ ವೆರಿಫೈಡ್ ನೋ ಅಂತ ಇದೆ. ಆನಂತರ ಮುಂದೆ ಮುಂದೆ ಅಪ್ರೂವ್ಡ್ ಆಸ್ ಎಲಿಜಿಬಲ್ ಬಗ್ಗೆ ಎಲಿಜಿಬಲ್ ಅನ್ನೋ ಕಾಲಮ್ನಲ್ಲಿ ಈ ರೀತಿಯನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗಿದ್ರೆ ಸೆಕೆಂಡ್ ಕಾಲಮ್ SS ಅಂತ ವೆರಿಫೈ ಆಗಿದೆ. ಸೊ ಇವೆರಡರ ಡಿಫ್ರೆನ್ಸ್ ನಾನು ನಿಮಗೆ ಹೇಳ್ತೀನಿ. ಆ್ಯಕ್ಚುಯಲ್ ಆಗಿ ಏನಪ್ಪ ಅಂತಂದರೆ, SSPಯಲ್ಲಿ ಕೆಲವೊಂದಿಷ್ಟು ಇಂಟರ್ನಲ್ ಪಾಲಿಸೀಸ್ ಅಂತ ಇರ್ತವೆ. ಅಂತಂದರೆ SSP software ಏನು ಹ್ಯಾಂಡಲ್ ಮಾಡ್ತಿರ್ತಾರಲ್ಲ, ಅವ್ರು ಏನು ಮಾಡಿರ್ತಾರಪ್ಪ ಅಂದರೆ, ಆಲ್ರೆಡಿ ಒಂದಿಷ್ಟು ಇಂಟರ್ನಲ್, ಅಂದರೆ ನಮಗೆ ಅವರು ಒಂದು ಫಾರ್ಮೇಟ್ ಏನು ಬಿಟ್ಟಿರ್ತಾರಲ್ಲ, ಅದರಲ್ಲಿ ಗೊತ್ತಾಗ್ತಿರೋದಿಲ್ಲ. ಅದನ್ನು ಬಿಟ್ಟು ಇಂಟರ್ನಲ್ ಪಾಲಿಸೀಸಲ್ಲಿ ಏನಿರ್ತಪ್ಪ ಅಂತಂದರೆ, ಯಾರಾದರೂ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಡ್ಮಿಷನ್ ತೊಗೊಂಡಿದ್ರೆ ಅಥವಾ ಪ್ರೈವೇಟ್ ಸೀಟಲ್ಲಿ ಅಡ್ಮಿಷನ್ ತೊಗೊಂಡಿದ್ರೆ ಅಥವಾ ಏನಾದರೂ Private seat in private college ಆಗಿದ್ದರೆ ಮತ್ತು ಕಾಮೆಡ್ಕೆಯಲ್ಲಿ ಏನಾದರೂ ಸೀಟನ್ನು ತೊಗೊಂಡಿದ್ರೆ ಅಂಥವರ ಒಂದು ಡೀಟೇಲ್ ಏನಾಗುತ್ತಪ್ಪ ಅಂದರೆ ಡೈರೆಕ್ಟ್ ಸಾಫ್ಟ್ವೇರೇ ವೆರಿಫೈ ಮಾಡಿಬಿಟ್ಟು ಅಪ್ರೂವ್ಡ್ ಎಲಿಜಿಬಲ್ ನೋ ಅಂತ ತೋರಿಸುತ್ತೆ. ಸೊ ಸೆಕೆಂಡ್ ಕಾಲಮಲ್ಲಿ ಏನಪ್ಪ ಅಂದರೆ ಇವರಿಗೆ, ಇಂತಹ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದರೆ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಫೀ ರಿಸಂಬಿಷನ್ ಏನಾಗುತ್ತಲ್ಲ ಅದು ಆಗುತ್ತೆ, ಅದರ ಬಗ್ಗೆ ಏನೂ ವರಿ ಇಲ್ಲ. ಸೊ ನೀವು ನೋಡ್ಬೋದು, ಅಕಾಡೆಮಿಕ್ ಅಲೋವೆನ್ಸ್ ಮಾತ್ರ ನೋ ಆಗುತ್ತೆ, ಆದರೆ fee amount push to DBT ಇದು ಎಸ್ ಆಗುತ್ತೆ. ಸೊ ಇದರ ಬಗ್ಗೆ ಯಾರೂ ವರಿ ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ. ಸೊ ಇದು ಫಸ್ಟ್ ವಿದ್ಯಾರ್ಥಿಗಳಿಗಿರುವಂತಹ ಡೌಟ್. ಸೊ ಇನ್ನು ಸೆಕೆಂಡಲ್ಲಿ ಏನಪ್ಪ ಅಂತಂದರೆ ನೋಡ್ಬೋದು ನೀವೀಗ ಅಪ್ಲಿಕೇಶನ್ ಫಸ್ಟ್ ಲೆವೆಲ್ ವೆರಿಫೈ ಕೂಡ ಆಗಿದೆ. ಸೊ ಅಪ್ಲಿಕೇಶನನ್ನು ಹಾಕಿಬಿಟ್ಟು ಸುಮಾರು 8 ತಿಂಗಳಾಗಿದೆ, ಇನ್ನೂ ಕೂಡ ನಮಗೆ ಕಾಲೇಜ್ ಲೆವೆಲ್ ವೆರಿಫಿಕೇಷನ್ ಆಗಿದೆ, ಆದರೆ ಅಪ್ಲಿಕೇಶನ್ ವೆರಿಫಿಕೇಷನ್ ಸ್ಟೇಟಸಲ್ಲಿ ನೋ ನೋ ಅಂತ ಇದೆ. ಸೊ ಹಾಗಿದ್ದರೆ ಈ ರೀತಿ ಇದ್ದರೆ ಏನು ಮಾಡೋದು ಸರ್ ಅಂತ ಸುಮಾರು ಜನ ಕೇಳಿದ್ರಿ. ಸೊ ನೋಡಿ, ಏನಪ್ಪ ಅಂದರೆ ಕೆಲವೊಂದಿಷ್ಟು ಸ್ಟೇಟಸ್ ಏನಪ್ಪ ಅಂದರೆ ವೆಬ್ಸೈಟಲ್ಲಿ ಆಗಲಿ ಅಥವಾ ಅವರೊಂದು ಪೋರ್ಟಲಲ್ಲಾಗಿ ಅಪ್ಡೇಟ್ ಆಗೋದಿಲ್ಲ. ಯಾಕಪ್ಪ ಅಂತಂದರೆ ಸುಮಾರಷ್ಟು ಇದು ಈ ರೀತಿಯಂತಹ ಒಂದು ಸಿಚುವೇಶನ್ಸನ್ನು ನಾವು ಸುಮಾರಷ್ಟು ನೋಡಿದ್ವಿ. ಹೋದ ವರ್ಷ ಇದೇ ವಿದ್ಯಾರ್ಥಿಗೆ ಏನಾಗಿತ್ತು, ಇದೇ ರೀತಿಯಾಗಿ application verification status no no ಅಂತನಿತ್ತು. ಆದರೆ ಯಾವಾಗ ಇವರಿಗೆ ಅಮೌಂಟ್ ಬಂದು ಕ್ರೆಡಿಟ್ ಆಯಿತು, ಅದಾಗಿ ಸುಮಾರು ದಿನಗಳ ನಂತರ ಅವರ ಸ್ಟೇಟಸ್ ಏನಾಗುತ್ತಪ್ಪ ಅಂದರೆ ಅಪ್ಡೇಟ್ ಆಗಿತ್ತು. ಸೊ ಇವರು ಕೂಡ ನೋ ವರಿ ಅಂತ, ಇವರು ಕೂಡ ಅಂದರೆ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಪ್ಲಿಕೇಶನ್ ಸ್ಟೇಟಸಲ್ಲಿ ಏನಾದರೂ ಡೀಟೇಲ್ಸ್ ತಪ್ಪಾಗಿದ್ದರೆ ಮಾತ್ರ ನೀವು ವರಿ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಬರೀ ಅಪ್ಲಿಕೇಶನ್ ವೆರಿಫೈ ನೋ ನೋ ಅಂತ ಇದೆ, ಆಲ್ರೆಡಿ ನಿಮ್ಮ ಕಾಲೇಜ್ ವೆರಿಫಿಕೇಷನ್ ನಂತರ ಅಪ್ಲಿಕೇಶನ್ ಹಾಕಿ ಸುಮಾರು ಒಂದು ವಾರದಲ್ಲೇ ವೆರಿಫೈ ಆಗುತ್ತೆ. ಸೊ if in case ಅಲ್ಲೇನಾದರೂ mistake ಇತ್ತಪ್ಪ ಅಂದರೆ ಅಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಅಪ್ಲಿಕೇಶನ್ ವೆರಿಫಿಕೇಷನ್ ಫಸ್ಟ್ ಲೆವೆಲ್ BCWDಯಿಂದ ಮತ್ತು ಸ್ಕಾಲರ್ಶಿಪ್ ಕಾಂಪೊನೆಂಟಲ್ಲಿ ಮಾತ್ರ ಪ್ರಾಬ್ಲಮ್ ಆಗುತ್ತೆ. ಸೊ ಅದನ್ನು ಹೊರತುಪಡಿಸಿ ಮತ್ತೆ ಏನು ಪ್ರಾಬ್ಲಮ್ ಆಗೋದಿಲ್ಲ, ನೀವು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಎಲ್ಲರಿಗೂ ಕೂಡ ಯಾವಾಗ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೋ ಆವಾಗಲೇ ನಿಮಗೂ ಕೂಡ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ, ಏನೂ ವರಿ ಮಾಡ್ಕೋಬೇಡಿ. ಸೊ ಇದು ಎರಡನೇ ಕೇಸ್. ಸೊ ಇದೇ ರೀತಿ ಇನ್ನೊಂದಿದೆ, ನೋಡೋಣ ಬನ್ನಿ. ಓಕೆ, ಸೊ ನೀವು ಇಲ್ಲಿ ನೋಡಬಹುದು ಏನು ತೋರಿಸ್ತಾ ಇದ್ದಾರಪ್ಪ ಅಂತಂದರೆ ಅಪ್ಲಿಕೇಶನ್ ವೆರಿಫಿಕೇಷನ್ ಸ್ಟೇಟಸಲ್ಲಿ so backward classes welfare department application verified no, application has been rejected as the previous year percentage is less than 50% ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗಿದ್ರೆ ಇದು ಯಾವ ರೀತಿ ಕಾಂಪ್ಲಿಕೇಶನ್, ಇದು ಯಾವ ರೀತಿ ಪ್ರಾಬ್ಲಮ್ ಅಂದರೆ, ಸೊ ನೋಡ್ಬೋದು ಈ ವಿದ್ಯಾರ್ಥಿ ಏನಪ್ಪ ಅಂದರೆ ಪ್ರೀವಿಯಸ್ ಇಯರ್ ಫಸ್ಟ್ ಸೆಮ್ಮಲ್ಲಿ 67 ಮತ್ತು ಸೆಕೆಂಡ್ ಸೆಮ್ಮಲ್ಲಿ 63 ಮಾಡಿದ್ದಾರೆ. ಟೋಟಲ್ ಆಗಿ ಇವರ 1 ಇಯರ್ ಪರ್ಸೆಂಟೇಜ್ ಬಂದುಬಿಟ್ಟು 65% ಆಗಿತ್ತು. ಸೊ ಈ ರೀತಿ ಆಗಿರೋದು ಯಾರಿಗೆ ಅಂತಂದರೆ Karnataka State Law University under ಯಾರು ವಿದ್ಯಾರ್ಥಿಗಳು ಬರ್ತಾ ಇದ್ದಾರಲ್ಲ, ಸೊ ಅಂಥವ್ರಿಗೆ ಇದೊಂದು ಪ್ರಾಬ್ಲಮ್ ಆಗಿದೆ. ಏನಪ್ಪ ಅಂದರೆ ಅವರು ನಾವು ಎಷ್ಟು ಮಾರ್ಕ್ಸಿಗೆ ಎಕ್ಸಾಮ್ ಬರಿತೀವಲ್ಲ ಅಲ್ಲಿ 1000 ಅಂತ ಹಾಕೋದ್ರ ಬದಲು 1500 ಅಂತ ಹಾಕ್ಬಿಟ್ಟಿದ್ದಾರೆ. ಸೊ ಅದರಿಂದ ಏನಾಗಿದೆ ಅಂದರೆ ಅದು 1500 ಮಾರ್ಕ್ಸ್ಗೆ ಕ್ಯಾಲ್ಕುಲೇಟ್ ಆಗಿಬಿಟ್ಟು ಸ್ಕೋರ್ ಏನಾಗಿದೆ ಅಂದರೆ ಬಿಲೋ 50 ಬಂದಿದೆ. ಸೊ ಅಂತಹ ವಿದ್ಯಾರ್ಥಿಗಳಿಗೆ ಏನು ಮಾಡಿದ್ರಪ್ಪ ಅಂದರೆ ಕರ್ನಾಟಕ ಸ್ಟೇಟ್ ಲಾ ಯೂನಿವರ್ಸಿಟಿಗೆ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಹೇಳಿದ ನಂತರ ಇದು ಕೂಡ ಏನಾಗಿದೆ ಅಂದರೆ ಇಶ್ಯೂ ರೀಸಾಲ್ವ್ ಆಗಿದೆ. ಸೊ ಇದರಲ್ಲೂ ಕೂಡ ಯಾವ ವಿದ್ಯಾರ್ಥಿಗಳು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಇದು ಮೂರನೇ ಕೇಸ್. ಸೊ ಇದೇ ರೀತಿ ಇನ್ನೂ ಎರಡು ಕೇಸ್ಗಳಿದ್ದಾವೆ, ನೋಡ್ಕೊಂಬರೋಣ ಬನ್ನಿ.
ಸೊ ಇವಾಗ ಜಸ್ಟ್ ನಾನು ಪ್ರೀವಿಯಸ್ಸಲ್ಲಿ ಹೇಳಿರುವಂತಹ ಪ್ರಾಬ್ಲಮ್ ಏನಿತ್ತಪ್ಪ ಅಂದರೆ, ಇಲ್ಲಿ ಟೋಟಲ್ 1000 ಮಾರ್ಕ್ಸ್ ಇರುವಂತಹಲ್ಲಿ ಅವ್ರೇನು ಮಾಡಿದ್ರಪ್ಪ ಅಂದರೆ ಇಲ್ಲಿ 1500 ಅಂತ ಮೆನ್ಷನ್ ಮಾಡಿದರು. ಸೊ ಹಾಗಾಗಿ ಅವ್ರದ್ದು 63.9% ಏನಾಗಿತ್ತಪ್ಪ ಅಂದರೆ 41% ಆಗಿ ಶೋ ಆಗ್ತಾಯಿತ್ತು. ಸೊ ಇವಾಗ ಅದೇನಾಗಿದೆ ಅಂತಂದರೆ ನಿಮಗೆ ಪ್ರಾಬ್ಲಮ್ ರೀಸಾಲ್ವ್ ಆಗಿದೆ. ಸೊ ಇದರ ರಿಸಲ್ಟ್ ಕೂಡ ನೀವು ನೋಡ್ಬೋದು ಏನಾಗಿದೆ ಅಂತ. ಸೊ ಇಲ್ಲಿ ನೋಡಿ, ಅಪ್ಲಿಕೇಶನ್ ವೆರಿಫಿಕೇಷನ್ ಸ್ಟೇಟಸಲ್ಲಿ ಬಂದುಬಿಟ್ಟು backward classes welfare department no no ಅಂದರೆ ಇವರು ವಿದ್ಯಾಸಿರಿ ಅಂದರೆ ಇದು ನಮ್ಮದೇನು ಫುಡ್ ಆ್ಯಂಡ್ ಅಕೊಮಡೇಷನ್ ಸ್ಕಾಲರ್ಶಿಪ್ ಕೊಡ್ತಾರಲ್ಲ, ಅದಕ್ಕೆ ಎಲಿಜಿಬಲ್ ಇಲ್ಲ. ಅದು ಬಿಟ್ಟರೆ ಎರಡನೇ ಕಾಲಮಲ್ಲಿ ಎಸ್ ಎಸ್ ಅಂತ ಇದೆ. ಅಂದರೆ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಫೀ ರಿಸಂಬಿಷನ್ ಏನು ಮಾಡ್ತಾರಲ್ಲ, ಸೊ ಅದರ ಒಂದು ಅಂಡರ್ ಏನಾಗಿದೆ, ಇವರು ಎಲಿಜಿಬಲ್ ಆಗಿದ್ದಾರೆ. ಸೊ ಇದು ಪ್ರಾಬ್ಲಮ್ ಕೂಡ ರೀಸಾಲ್ವ್ ಆಗಿದೆ. ಸೊ ಇವಾಗ ನೆಕ್ಸ್ಟ್ ಪ್ರಾಬ್ಲಮ್ ಏನಿದೆ ಅಂತಂದರೆ, ನೀವು ನೋಡ್ಬೋದು ಇಲ್ಲಿ ಕಾಂಪೊನೆಂಟಲ್ಲಿ ಅಂತಂದರೆ ಅಕಾಡೆಮಿಕ್ ಅಲವೆನ್ಸ್ ಅಥವಾ ವಿದ್ಯಾಸಿರಿಗೆ ಏನಾಗಿದ್ದಾರಪ್ಪ ಅಂದರೆ Department of Social Welfare is not paying academic allowance through SSP for the students staying in the department run hostels. So ಈ ವಿದ್ಯಾರ್ಥಿ ಹಾಸ್ಟೆಲಲ್ಲೇ ಇಲ್ಲ ಅಂತಂದರೆ ಈ ವಿದ್ಯಾರ್ಥಿ ಬರೋದು ಯಾವುದಪ್ಪ ಅಂದರೆ backward classes welfare department under. But ಇಲ್ಲಿ ಅವ್ರು ಮೆನ್ಷನ್ ಏನು ಮಾಡಿದಾರಪ್ಪ ಅಂದರೆ Department of Social Welfare is not paying ಅಂತ. ಸೊ ಅಂದರೆ ಏನು ಪ್ರಾಬ್ಲಮ್ ಇರ್ಬೋದು ಅಂತ ನಾನು ಇದನ್ನು ಅವ್ರಿಗೆ ಕೇಳಿದಾಗ, ಈ ವಿದ್ಯಾರ್ಥಿ ಏನಪ್ಪ ಅಂದರೆ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಇನ್ಕ್ಲೂಡಿಂಗ್ ಸೋಷಿಯಲ್ ವೆಲ್ಫೇರ್ ಅಂದರೆ SC ST ಹಾಸ್ಟೆಲ್ಗಳು ಯಾವಿರ್ತವೆ ಆ ಹಾಸ್ಟೆಲ್ಗೂ ಕೂಡ ಸ್ಟೂಡೆಂಟ್ ಏನು ಮಾಡಿದರೆ ಅಪ್ಲಿಕೇಶನ್ ಹಾಕಿದ್ರು. ಸೊ ಅದು ಡಾಟಾ ಬೇಸಲ್ಲಿ ಇವ್ರದ್ದು ಏನಾಗಿದೆ ಅಂದರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಗೆ ಹೋಗಿ ಡಾಟಾ ಅಟ್ಯಾಚ್ ಆಗಿ ಕುಂತಿದೆ. ಸೊ ಹಾಗಾಗಿ ಇವ್ರದ್ದು ಏನಾಗಿದೆ ಅಂದರೆ ಇವರು ವಿದ್ಯಾಸಿರಿಗೆ ಎಲಿಜಿಬಲ್ ಇದ್ದರೂ ಕೂಡ ಸ್ಟೇಟಸಲ್ಲಿ ಈ ರೀತಿ ತೋರಿಸ್ತಾ ಇದೆ. ಸೊ ಹಾಗಿದ್ರೆ ಏನು ಮಾಡಬೇಕಂದ್ರೆ ನಿಮ್ಮ ಹತ್ತಿರದ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಗೆ ಹೋಗಿಬಿಟ್ಟು ಈ ಒಂದು ನಿಮ್ಮ ಒಂದು ಪ್ರಾಬ್ಲಮನ್ನು ಹೇಳಿದಾಗ ಅವರು ನಿಮ್ಮ ಒಂದು SSP ID ಹಾಕಿ ಚೆಕ್ ಮಾಡಿ ಇದರ ಬಗ್ಗೆ ರೀಸೊಲ್ಯೂಷನನ್ನು ಕೊಡ್ತಾರೆ. ಸೊ ಏನು ವರಿ ಮಾಡ್ಕೊಳ್ಳುವಂಥದ್ದಿಲ್ಲ. ಸೊ ಇದು ಮತ್ತೊಂದು ಕಾಂಪ್ಲಿಕೇಶನ್. ಸೊ ಇದೇ ರೀತಿ ಇನ್ನೊಂದಿದೆ. ಸೊ ಇದೇನಪ್ಪ ಅಂತಂದರೆ ಅಪ್ಲಿಕೇಶನ್ ವೆರಿಫೈಡ್ ಸ್ಟೇಟಸ್ ಎಸ್ ಅಂತಂದರೆ ಇಲ್ಲಿ ಅಪ್ಲಿಕೇಶನ್ ಕಾಲೇಜಿಂದ ಎಸ್ ಆಗಿದೆ. ಸೊ ಇನ್ನು ಅಪ್ಲಿಕೇಶನ್ ವೆರಿಫಿಕೇಷನ್ ಸ್ಟೇಟಸಲ್ಲಿ ನೋಡ್ಬೋದು ನೋ ಅಂತ ಇದೆ. Approved as eligible students is not eligible as per scheme guideline of BCWD ಅಂತ ಕೊಟ್ಟಿದ್ದಾರೆ. ಸೊ ಹಾಗಿದ್ರೆ ಇದು ಏನಪ್ಪ ಅಂತಂದರೆ ನೋಡಿ, ನಾ ಫಸ್ಟೇ ಹೇಳಿದ ಹಾಗೆ ಕೆಲವೊಂದಿಷ್ಟು ಇಂಟರ್ನಲ್ ಪಾಲಿಸೀಸ್ ಏನಿರುತ್ತವಲ್ಲ, ಅಂದರೆ ಇದು ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಮಾಡಲಿಕ್ಕೆ ಕೆಲವೊಂದಿಷ್ಟು ಇಂಟರ್ನಲ್ ಪಾಲಿಸಿ ಇರ್ತವೆ. ಸೊ ಆ ಪಾಲಿಸಿಯ ಪ್ರಕಾರ ಈ ಒಂದು ಸ್ಟೂಡೆಂಟ್ ಯಾವುದೋ ಒಂದು ಗೈಡ್ಲೈನ್ಗೆ ಮ್ಯಾಚ್ ಆಗ್ತಾ ಇಲ್ಲ. ಐದರ್ ಒಂದು ಮ್ಯಾನೇಜ್ಮೆಂಟ್ ಅಥವಾ ಪ್ರೈವೇಟ್ ಸೀಟ್ ಆಗಿರ್ಬೋದು, ಅಥವಾ ಏನಪ್ಪ ಅಂತಂದರೆ ಈ ವಿದ್ಯಾರ್ಥಿ ಆಲ್ರೆಡಿ NSPಯಲ್ಲಿ ಏನಾದರೂ ಸ್ಕಾಲರ್ಶಿಪ್ಪನ್ನು ತೊಗೊಂಡಿರ್ಬೋದು, ಅಥವಾ may be student backward BCWD ಅಂದರೆ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಕ್ಯಾಶ್ ಆ್ಯಂಡ್ ಇನ್ಕಮಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಅಕಾಡೆಮಿಕ್ ಇಯರಲ್ಲಿ 50%ಗಿಂತ ಕೆಳಗಡೆ ಇರ್ಬೋದು, ಅಥವಾ ಡಾಟಾ ಏನಾದರೂ ಫೆಚ್ ಆಗದೇನೂ ಇರ್ಬೋದು. ಸೊ ಇಂತಹ ಎಲ್ಲ ಸರ್ಕಮ್ಸ್ಟಾನ್ಸಸಲ್ಲಿ ಈ ವಿದ್ಯಾರ್ಥಿ ಏನಂದರೆ student is not eligible as per guideline of BCWD ಅಂತ. ಸೊ ನೀವು ಇದನ್ನು ಪ್ರಿಂಟೌಟನ್ನು ತೊಗೊಂಡ್ಬಿಟ್ಟು ನಿಮ್ಮ ಹತ್ತಿರದ SSP ಅಂದರೆ ನಿಮ್ಮ BCWD ಯಾವುದು ನಿಮ್ಮ ಒಂದು ತಾಲೂಕಾ ಹಿಂದುಳಿದವರ ಕಲ್ಯಾಣ ಇಲಾಖೆ ಇರ್ತಲ್ಲ, ಸೊ ಅಲ್ಲಿ ಹೋಗಿ ನೀವೇನಾದರೂ ವಿಸಿಟ್ ಕೊಟ್ಟರೆ ಅವರು ನಿಮಗೆ ಏನು ಪ್ರಾಬ್ಲಮ್ ಆಗಿದೆ, ಏನು ಸೊಲ್ಯೂಷನ್ ಅಂತಲೂ ಕೂಡ ಹೇಳ್ತಾರೆ. ಸೊ ವರಿ ಮಾಡ್ಕೊಳ್ಳೋಂಥ ಏನೂ ಪ್ರಾಬ್ಲಮ್ ಇಲ್ಲ.
ಸೊ ಇದೇ ರೀತಿ ಇನ್ನು ಕೆಲವೊಂದು ಹೊಸ ಹೊಸ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಯಾರನ್ನ ಈ ವಿಡಿಯೋವನ್ನು ನೋಡ್ತಾ ಇಲ್ಲ ಅಂದರೆ, ಯಾರಿಗೆ ಈ ವಿಡಿಯೋದಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತಪ್ಪ ಅಂದರೆ, ನಮ್ಮ ಒಂದು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಪ್ರಾಬ್ಲಮನ್ನು ಕಮೆಂಟ್ ಮಾಡಿ. ಸೊ ಅದರ ಬಗ್ಗೆನೂ ಕೂಡ ನಾವು ಸೊಲ್ಯೂಷನ್ ಹುಡುಕುವಂಥ ಒಂದು ಪ್ರಯತ್ನನ ಮಾಡ್ತೀವಿ. Thank you for watching.